ಲೇ ಶಾಂತ, ನಿಂಗೆ ಟೈಮ್ ಸಾಲ್ದಾ? ಎಷ್ಟು ಸರಿ ಹೇಳಿದ್ದೀನಿ ಬೇಗ ಹೋಗು ತೋಟದ ಹತ್ರ ಕೂಲಿಯವ್ರನ್ನೆಲ್ಲ ಕರ್ಕೊಂಡು ಅಂತ, ಇನ್ನೂ ಇಲ್ಲೇ ಇದ್ದೀಯ? ಏನು ಮಾಡ್ತಾ ಇದ್ದೆ ಮನೆಗೆ?
ಕತ್ತೆ ಕಾಯ್ತಾ ಇದ್ದೆ. ಹಾಂ, ಮನೇಲಿ ಎಷ್ಟು ಕೆಲಸ ಮಾಡಬೇಕು ಅಂತ ಗೊತ್ತಿದ್ರು ಮತ್ತೆ ಏನು ಮಾಡ್ತಾ ಇದೀಯ ಅಂತ ಕೇಳ್ತೀಯ? ಹಾಂ, ಏಳೆಂಟು ಜನಕ್ಕೆ ಕೂಲಿಯವ್ರಿಗೆಲ್ಲ ಅಡುಗೆ ಮಾಡೋದು ಬೇಡವಾ? ನಾನು ಮನೆ ಕೆಲಸ ಎಲ್ಲ ಮಾಡ್ಕೋಬೇಕು. ನೀನು ಹೋಗಿ ಜಗಲಿ ಕಟ್ಟೆ ಹತ್ರ ಕುತ್ಕೊಂಡು ಅಳತೆ ಹೊಡಿತಾ ಇರು.
ಏನೋ ಮೀಟಿಂಗ್ ಇತ್ತು ಹೋಗಿದ್ದೆ. ಹಾಂ, ಅದಕ್ಕೆ ಯಾಕೆ ಜಗಳ ಮಾಡ್ತೀಯ ತಾಯಿ? ನಡಿ ಆಯಿತು ಹೋಗೋಣ ಬೇಗ, ಕೂಲಿಯವ್ರನ್ನೆಲ್ಲ ಕರ್ಕೊಂಡು ಹೋಗೋಣ. ಹಾಂ, ಕೂಲಿ ನೋಡಿದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಕೊಡಬೇಕು, ಎಲ್ಲಿಂದ ತರೋದು? ಒಂದು ದಿನಕ್ಕೆ ಎಲ್ಲ ಕೆಲಸ ಮಾಡಿ ಮುಗಿಸ್ರಿ ಅಂತಂದರೆ ಐದಾರು ದಿನ ಕೆಲಸ ಮಾಡ್ತಾರೆ.
ಅಲ್ಲ, ಅಲ್ಲಿ ಕುತ್ಕೊಂಡು ಮೀಟಿಂಗ್ ಮಾಡೋ ಬದಲು ನೀನೇನೆ ದಿನಾನು ಭತ್ತ ನಾಟಿ ಮಾಡಿದ್ರಾಗಲ್ವಾ? ಹಾಂ, ಒಂದು ಅನ್ನೂರು ರೂಪಾಯಿ ಆದರೂ ಉಳಿತದೆ.
ಹಾಂ, ನಾನು ಹೋಗಿ ಭತ್ತ ನಾಟಿ ಮಾಡಬೇಕಾ? ನಾನು ಯಾರು? ಜಮೀನ್ದಾರು, ದೊಡ್ಡ ಜಮೀನ್ದಾರು ಮಗ ನಾನು. ಹಾಂ, ನಾನೆಂಥ ಕೆಲಸ ಎಲ್ಲ ಮಾಡಲ್ಲಪ್ಪ. ಸುಮ್ಮನೆ ಬಾ, ಬುತ್ತಿ ತೊಗೊಂಡು ಟೈಮ್ ಆಯಿತು ಹೋಗೋಣ.
ಅಲ್ಲ, ಹ್ಞೂ, ಸುಮ್ಮನೆ ಜಮೀನ್ದಾರು ಮಗ ಜಮೀನ್ದಾರು ಮಗ ಅಂತ್ಯ. ನಿಮ್ಮಪ್ಪ ಆದರೂ ಅಷ್ಟು ಸಂಪಾದನೆ ಮಾಡಿಟ್ಟಿದ್ದಾರೆ, ನೀನು ಏನು ಸಂಪಾದನೆ ಮಾಡಿದ್ಯಾ? ಬರೀ ಅಪ್ಪನ ದುಡ್ಡು ಇಕ್ಕೊಂಡು ಶೋಕಿ ಮಾಡೋದಲ್ಲ, ಹಾಂ, ಸ್ವಂತ ದುಡ್ದು ಶೋಕಿ ಮಾಡಬೇಕು. ಅವಾಗ ಒಪ್ಕೋತೀನಿ ನಾನು. ನಾನು ಮದುವೆ ಆಗಿ ಬಂದಾಗಿಂದ ಇದೇ ಮನೇಲಿದ್ದೀನಿ, ನಿಮ್ಮಪ್ಪ ಕಟ್ಟಿರೋ ಮನೆ. ನೀನು ಹೊಸ್ದಾಗಿ ಮನೆ ಕಟ್ಟು ಅಂತಂದರೆ ಸುಮ್ಮನೆ ಬಿಲ್ಡಪ್ ಕೊಟ್ಕೊಂಡು ಓಡಾಡ್ತೀಯ, ನಮ್ದು ಅಷ್ಟು ಆಸ್ತಿ ಇದೆ, ನಮ್ದು ಇಷ್ಟು ಆಸ್ತಿ ಇದೆ ಅಂತ. ಏನು ಕಿತ್ತು ಗುಡ್ಡೆ ಹಾಕಿದ್ಯಾ ಹೇಳು?
ಅದಕ್ಕೂ ಟೈಮ್ ಕೂಡ ಬರಬೇಕು ಕಣೆ, ಕಟ್ತೀನಿ ನೋಡ್ತಾ ಇರು.
ಹ್ಞೂ ಹ್ಞೂ ನೋಡ್ತಾನೇ ಇರ್ತೀನಿ, ಇನ್ನೂ ನೋಡ್ತಾ ಇರ್ತೀನಿ ಎಷ್ಟು ದಿನ ಆಗುತ್ತೋ ಮನೆ ಕಟ್ಟಕ್ಕೆ. ಸರಿ ಸರಿ ನಡೀರಿ, ಟೈಮ್ ಆಯಿತು. ಈ ಕೂಲಿಯವರು ಅಷ್ಟೇ ಬೇಗ ಬೇಗ ನಡೀರಿ ಅಂತಂದರೆ ಅವ್ರು ಮಾಡೋದೇ ಮಾಡ್ತಾ ಇರ್ತಾರೆ. ನಾವು ದಿನ ಹೇಳೋದೇ ಹೇಳೋದು, ಅವ್ರು ಮಾಡೋದೇ ಮಾಡೋದು. ಅಯ್ಯೋ, ನನಗಂತೂ ತಲೆ ಕೆಟ್ಟೋಗುತ್ತೆ ಈ ಕೂಲಿಯವ್ರ ಹತ್ರ.
ಎಲ್ಲೇ ಮಾರೈತಿ, ರೋಡಲ್ಲಿ ಒಬ್ಬರೂ ಇಲ್ಲ, ಮನೆ ಹತ್ರನೂ ಇಲ್ಲ, ಎಲ್ಲೋದ್ರು ಇವರೆಲ್ಲನೂ? ಕೂಲಿಯವ್ರಿಗೆ ಹೇಳಿದ್ಯಾ ಇಲ್ವಾ? ಸುಮ್ಮನೆ ಅಡುಗೆ ಮಾಡಿಬಿಟ್ಟು ವೇಸ್ಟ್ ಆದತ್ತ ಆಮೇಲೆ.
ಈ ಶಾಂತಕ್ಕ ನಿದ್ದೆ ಮಾಡ್ತಾಳೋ ಇಲ್ವೋ? ಏ ಟೈಮು ಅಂದರೆ ಟೈಮು ಕರೆಕ್ಟಾಗಿ ಬಂದ್ಬಿಡ್ತಾಳೆ. ಒಂದು ಹತ್ತು ನಿಮಿಷ ಲೇಟಾಗಿ ಹೋಗೋಣ ಅನ್ನೋದೇ ಇಲ್ಲ.
ಅಗಳ ಇವ್ರು ಮೂವರು ಇಲ್ಲೇ ಅವ್ರೆ, ಏನು ಮಾಡ್ತಾಯಿದ್ರಿ? ಹಾಂ, ನಾವು ಹೋಗೋದಕ್ಕಿಂತ ಮುಂಚೆನೆ ತೋಟದಲ್ಲಿ ಹೋಗಿ ಕೆಲಸ ಮಾಡೋದು ಬಿಟ್ಟು ಇನ್ನೂ ಇಲ್ಲೇ ಇದ್ದೀರಲ್ಲ ನೀವು.
ಹಾಂ, ಅದು ಅದು ಸಾವ್ಕಾರ್ರೆ ಮನೆ ಹತ್ರ ನೀರು ಬಿಟ್ಟಿದ್ರು, ನೀರು ಹಿಡಿತಾ ಇದ್ದೆ.
ಹಾಂ, ನೀವು ಮನೆ ಕೆಲಸ ಮಾಡ್ಕೊಂಡೇ ಇದ್ದೋಗ್ಬಿಡ್ರಿ. ಕೂಲಿ ಮಾತ್ರ ಕೊಡ್ತೀನಿ, ಮನೆ ಕೆಲಸ ಮಾತ್ರ ಮಾಡ್ಕೊಂಡಿರ್ರಿ. ನಮ್ಮ ತೋಟದ ಹತ್ರ ಬಂದು ಏನು ಕೆಲಸ ಮಾಡಬೇಡ್ರಿ ನೀವು.
ಎಷ್ಟು ಸರಿ ಹೇಳಿದ್ದೀನಿ ನಿಮಗೆ, ಒಂದ್ಸಲಿ ಅಲ್ಲ ಎರಡು ಸಲ ಅಲ್ಲ, ಕೂಲಿಗೆ ಕರೆಕ್ಟ್ ಟೈಮಿಗೆ ಬರ್ರಿ ಅಂತ ಹೇಳಿದ್ದೀನಿ. ನೀವು ಹೀಗೆ ಮಾಡ್ತಾ ಇದ್ರೆ ನಾನು ಪಕ್ಕದೂರಿಂದ ಕೂಲಿಯವ್ರನ್ನ ಕರ್ಸ್ಕೊತೀನಿ. ಹಾಂ, ಏನೋ ಪಾಪ ಹೋದ್ರೆ ಹೋಗ್ಲಿ, ನಮ್ಮೂರವರೇ ಹಣ ಸಂಪಾದನೆ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನೀವು ಈ ಥರ ಮಾಡ್ತೀರಾ? ನೀವು ಸದ್ರ ಕಂಡ್ಕೊಬಿಟ್ಟಿದ್ದೀರಾ ಶಾಂತಕ್ಕಂಗೆ ನಾವು ಬಿಟ್ಟರೆ ಬೇರೆ ಕೂಲಿಯವರಿಲ್ಲ ಅಂತ. ಇನ್ಮೇಲೆ ನೀವು ಹೀಗೆ ಮಾಡಿದ್ರೆ ನಾನು ಬೇರೆ ಊರಿಂದ ಕೂಲಿಯವ್ರನ್ನ ಕರ್ಸ್ಕೊತೀನಿ. ಅಯ್ಯೋ ಅಯ್ಯೋ ಶಾಂತಕ್ಕ, ಹಂಗ ಎಲ್ಲಾದ್ರೂ ಮಾಡ್ಬಿಟ್ಟಿಯಾ? ನೀನು ಬಿಟ್ಟರೆ ಬೇರೆಯವ್ರು ಯಾರೂ ನಮ್ಮನ್ನು ಕರೆಯಲ್ಲ. ಹ್ಞೂ, ಮತ್ತೆ ಯಾಕೆ ಕರೆಯಲ್ಲ ಹೇಳು? ನಿಮ್ಮಂಥ ಸೋಂಬೇರಿ ಕೂಲಿಯವ್ರನ್ನ ಯಾರು ಕರೀತಾರೆ? ಸರಿಯಾಗಿ ಕೆಲಸ ಮಾಡಿದ್ರಲ್ವಾ? ಬರ್ತೀರಾ, ತಿಂತೀರಾ, ಸುಮ್ಮನೆ ಹೋಗ್ತೀರಾ, ನೆಟ್ಟಗೆ ಕೆಲಸ ಮಾಡಲ್ಲ ಏನಿಲ್ಲ. ಕೂಲಿ ಮಾತ್ರ ಕರೆಕ್ಟಾಗಿ ಕೊಟ್ಬಿಡ್ಬೇಕು ನಿಮಗೆ. ಸರಿ ಸರಿ ಬನ್ರಿ. ಹಾಂ, ಇಲ್ಲೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಇಲ್ಲೂ ಟೈಮ್ ವೇಸ್ಟ್ ಆಗುತ್ತೆ. ಬೇಗ ಬೇಗ ಬನ್ರಿ, ಹೋಗೋಣ. ಶಾಂತಕ್ಕ, ಅಲ್ಲಿ ನೋಡು, ಶಾಂತ್ ಬೋಗ್ರು ಹೊಲ ಎಷ್ಟು ಚೆನ್ನಾಗಿದೆ. ಹಾಂ, ಈ ಸರಿ ಮಸ್ತ್ ಲಾಭ ಅವ್ರಿಗೆ. ಹ್ಞೂ, ಈ ಸಲ ಅವ್ರಿಗೆ ಬೆಳೆ ತುಂಬ ಚೆನ್ನಾಗಿ ಬಂದಿದೆ. ಅಯ್ಯೋ, ಮಳೆ ಬೇರೆ ಬರೋ ಹಾಗಿದೆ. ಮೋಡ ನೋಡಿ ಹೇಗಾಗಿದೆ. ಬೇಗ ಬೇಗ ಗದ್ದೆ ನಾಟಿ ಮಾಡಿ ಮನೆ ಕಡೆ ಹೋಗೋಣ. ಹಾಂ, ನೀವು ಮಾತಾಡಿಕೊಂಡು ತಲೆ ಹರಟೆ ಮಾಡಬೇಡ್ರಿ. ಶಾಂತಕ್ಕ, ಏನು ಅಡುಗೆ ಇವತ್ತು? ಹಾಂ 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 ಸುಪ್ನಾಗಿತ್ತಿ. ಹಾಂ, ನಮಗೆ ಗದ್ದೆ ನಾಟಿ ಆಗುತ್ತಾ ಇಲ್ವೋ ಅನ್ನೋ ಚಿಂತೆ, ಇವಳಿಗೆ ಏನು ಸಾರು ಅನ್ನೋ ಚಿಂತೆ ಅಂತೆ. ನೋಡು, ಬೇಳೆ ಸಾರು ಮಾಡ್ಸಿಸೋಣ ಇಲ್ಲ ಕೋಳಿ ಸಾರು ಏನೋ ತಗೊಂಡು ಬರೋಣ. ಬೇಗ ಬೇಗ ಕೆಲಸ ಮಾಡ್ರಿ, ಊಟ ಟೈಮ್ ನಮಗೆ ಗೊತ್ತು, ನಾನು ಕರಿತೀನಿ. ಶಾಂತಕ್ಕ, ನಿನಗೆ ಗೊತ್ತಾ? ಗೊತ್ತಾ ಅಂತಂದ್ರೆ ನೀನು ಹೇಳಿದ್ರೆ ಗೊತ್ತಾಗುತ್ತೆ, ಏನಂತ ಬಾಯ್ ಬಿಟ್ಟು ಹೇಳು. ಅದು ಸಾವಿತ್ರಿ ಗಂಡ ಇನ್ನೊಂದು ಮದುವೆ ಆದ್ನಂತೆ, ನಿಂಗೆ ಗೊತ್ತಿಲ್ವೇನೋ? ಹೌದಾ? ಅವನ ಮನೆ ಕಾಯುವಾಗ ಹೋಗ, ಅವನಿಗೇನು ಬಂದಿರೋದು? ಹಾ, ಅಂತ ಮುತ್ತಿನಂತ ಮ ಹೆಂಡ್ತಿನ ಮನೇಲಿ ಇಟ್ಕೊಂಡು ಯಾವಳ್ಳೋ ಸುಪ್ನಾದ್ ಗೀತಿನ ಮದುವೆ ಆಗೋನೆ. ಥೂ. ಅಲ್ಲ, ಹಾ, ಹೆಣ್ಮಕ್ಳು ಮಾತ್ರ ಒಂದೇ ಮದುವೆ ಆಗಬೇಕು, ಗಂಡ್ಮಕ್ಳು ಐದಾರಾದ್ರೂ ಯಾರು ಏನು ಅನ್ಕೊಳ್ಳಲ್ಲ ನೋಡು. ಏನು ವರ್ಷ ವರ್ಷಕ್ಕೂ ಒಂದು ಮದುವೆ ಆಗಬೇಕು ಅನ್ಕೊಂಡಿದ್ದಾನ ಏನೋ ಅವನು. ಅಯ್ಯೋ ಹೋಗ್ಲಿ ಬಿಡು ಶಾಂತಕ್ಕ, ಅವನು ಇನ್ನೊಂದು ಮದುವೆ ಆಗಿದ್ದು ಒಳ್ಳೇದೇ ಆಯಿತು. ಪಾಪ ದಿನಾ ಬಂದು ಹೊಡಿಯೋನು ಅವಳನ್ನ. ಹ್ಞೂ, ಮನೆಗೆ ಬಂದರೆ ಸಾಕು ಯಾವಾಗೂ ನಿಮ್ಮ ಮನೆಗೆ ವರದಕ್ಷಿಣೆ ತಂದಿಲ್ಲ, ಅದು ತಂದಿಲ್ಲ, ಇದು ತಂದಿಲ್ಲ ಅಂತ ಯಾವಾಗೂ ಬೈಯೋನು. ಅಯ್ಯೋ ಪಾಪ, ಯಾವಾಗೂ ಜಗಳ ಮನೆಗೆ. ಅವನು ಇನ್ನೊಂದು ಮದುವೆ ಆದ್ನಲ್ಲ, ಹೋಗ್ಲಿ ಬಿಡು, ಇವಳನ್ನ ಇವಾಗ ನೆಮ್ಮದಿಯಾಗಿರಲಿ. ಅಲ್ಲ, ಅವನ ಮುಷುಡಿಗೆ ಎರಡನೇ ಮದುವೆ ಬೇಕಿತ್ತ? ಹಾಂ, ನನ್ನ ಕೈಗೆ ಸಿಕ್ಕಲಿ ಅವನಿಗೆ, ಚೆನ್ನಾಗಿ ಮಾಡ್ತೀನಿ ಮಾರಿ ಹಬ್ಬ. ಅಯ್ಯೋ ಸುಮ್ಮನಿರ್ರೇ, ಅವ್ನಿಗೆ ಯಾರಾದರೂ ಹೇಳ್ಬಿಟ್ರೆ ಹಿಂಗೆ ಮಾತಾಡ್ಕೋತಾ ಇದ್ರು ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದು ಜಗಳ ಮಾಡ್ತಾನೆ ಆಮೇಲೆ.
ಓಹೋ, ಏನು ಹಳ್ಳಿ ಹೆಂಗಸರೆಲ್ಲನೂ ಗದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? ಛೇ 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 ಛೇ, ಎಷ್ಟು ಗಲೀಜಾಗಿದೆ ನೋಡಿ ನಿಮ್ಮ ಬಟ್ಟೆಗಳೆಲ್ಲ. ಯಾಕೆ ಅಮ್ಮಣ್ಣಿ, ಹೆಂಗೈತೆ ಮೈಗೆ? ನಾವು ಹೊಲದಲ್ಲಿ ಈ ಥರ ಕೆಲಸ ಮಾಡಿದ್ರೇನೆ ನೀನು ಮನೇಲಿ ಕೂತು ಊಟ ಮಾಡೋಕ್ಕಾಗೋದು. ಹಾ, ಕೇವಲವಾಗಿ ಮಾತಾಡ್ತೀಯ ರೈತರ ಬಗ್ಗೆ. ನಾನು ನೀನು ಬೆಳೆದಿರೋ ಅಕ್ಕಿ ತಿನ್ನಲ್ಲಮ್ಮ, ನಾನು ದುಡ್ಡು ಕೊಟ್ಟು ಅಂಗಡಿಲಿ ತಂದು ತಿನ್ನೋದು. ಹಾ, ಅಂಗಡಿಗೆ ನಿಮ್ಮಪ್ಪ ತಂದು ಹಾಕಿದ್ನ? ನಾವು ರೈತರು ತಗೊಂಡೋಗಿ ಅಂಗಡಿಗೆ ಹಾಕಿದ್ರೇನೆ ಅಕ್ಕಿ ನೀನು ತಗೊಂಡು ತಿನ್ನಕ್ಕಾಗೋದು. ಸರಿಯಾಗಿ ಹೇಳ್ದೆ ಶಾಂತಕ್ಕ. ಹಾಂ, ಇವಳಿಗೆ ಕೊಬ್ಬು ಜಾಸ್ತಿ ಆಗೈತೆ. ಹ್ಞೂ, ಇವಳು ದುರಂಕಾರನ ಅಣಗ್ಸಕ್ಕೆ ನೀನೇ ಸರಿ. ಓಹೋ, ಏನು ರಾಣಿ ಇವತ್ತು ಆ, ಗದ್ದೆ ಕಡೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಅದು ನಮ್ಮ ಮನೆಗೆ ಹೊಸ ಫ್ರಿಜ್ ತಂದಿದ್ದೀವಿ, ಡಬಲ್ ಡೋರ್ದು. ಹಾಂ, ಇಪ್ಪತ್ತೈದು ಸಾವಿರ ರೂಪಾಯಿ. ಅದಕ್ಕೆ ಪೂಜೆ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಮನೆ ಹತ್ರ ಹೋಗಿದ್ದೆ, ನೀವು ಯಾರು ಇರಲಿಲ್ಲ, ಅದಕ್ಕೆ ಇಲ್ಲಿಗೆ ಬಂದೆ. ಓಹೋ, ಇದ್ಯಾವ ಫ್ಯಾಷನ್ನು? ಮನೆ ಫ್ರಿಜ್ ತಂದರೂ ಪೂಜೆ ಮಾಡೋದು, ಒಂದು ಚಪ್ಪಲಿ ತಂದರೂ ಪೂಜೆ ಮಾಡೋದು. ಹಾಂ, ನೀವು ಸಾವುಕಾರ ಮಂದಿ ಏನು ಮಾಡಿದ್ರು ನಡೀತದ. ಹ್ಞೂ, ನೀವು ಯಾಕ್ರಿ ಹೊಟ್ಟೆ ಉರ್ಕೊಂತೀರಾ? ಬಡವರು ನೀವೆಲ್ಲ ಹೀಗೆ. ಹಾಂ, ಒಬ್ರು ಏನಾದರೂ ಬೆಳೀತಾ ಇದ್ದಾರೆ ಅಂದರೆ ನೋಡಿ ನೋಡಿ ಹೊಟ್ಟೆ ಉರ್ಕೋತೀರ. ನೀವು ಹಾಗೆ ತಂದು ಇಟ್ಕೊಳ್ರಿ ಮನೆಗೆ, ಯಾರು ಬೇಡ ಅಂತಂದ್ರು? ಅಯ್ಯೋ, ನಮ್ಗೆ ಆ ತೆಂಗ್ಳು ಪೆಟ್ಟಿಗೆ ಬೇಡಮ್ಮ ತಾಯಿ. ನಾವು ಬಡವರೇ ಆದ್ರೂ ಅವಾಗವಾಗ ಅಡುಗೆ ಮಾಡಿ ಬಿಸಿ ಬಿಸಿ ಮುದ್ದೆ ಅನ್ನ ಸಾರು ತಿಂತಾ ಇರ್ತೀವಿ. ನೀವು ಶ್ರೀಮಂತರಿದ್ದೀರಲ್ಲ, ಗೊಜ್ಜು ಆಮೇಲೆ ಆ ದೋಸೆ ಹಿಟ್ಟು ತಿಂಗಳಾನ್ಗಟ್ಲೆ ಕೊಳಸ್ಕೊಂಡು ತಂಗ್ಳು ಪೆಟ್ಟಿಗೆಗೆ ಇಟ್ಕೊಂಡು ತಿಂತೀರ. ಹಾಂ, ನೀವು ತಿನ್ರಿ. ನೋಡಿ, ನಿಮ್ಮ ಹತ್ರ ಜಗಳ ಆಡಕ್ಕೆ ಬಂದಿಲ್ಲ, ನನಗೆ ಟೈಮ್ ಇಲ್ಲ. ನಾನು ಬ್ಯೂಟಿ ಪಾರ್ಲರ್ಗೆ ಹೋಗಬೇಕು. ಹಾಂ, ಕರಿಯೋದು ಕರೆದಿದ್ದೀನಿ. ಎಲ್ಲರೂ ಸಾಯಂಕಾಲ ಬೇಗ ಬನ್ನಿ, ಪೂಜೆ ಮಾಡ್ತೀವಿ. ಹಾಗೆ ಮೈಸೂರು ಪಾಕ್ ಕೊಡ್ತೀನಿ, ತಿನ್ಕೊಂಡು ಹೋಗಿವ್ರಂತೆ ಬರ್ರಿ. ಓ, ಫ್ರಿಜ್ ಪೂಜೆ ಮಾಡೋಕ್ಕೂ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕೇ ನೀನು? ಹಾಂ, ಸರಿ ಸರಿ ನಮ್ಮ ಹೋಗು. ಇವಳೊಬ್ಳು ಯಾವಾಗ ನೋಡಿದ್ರು ಅದು ತಂದಿದ್ದೀನಿ ಇದು ತಂದಿದ್ದೀನಿ ಅಂತ ಬಿಲ್ಡಪ್ ಕೊಡೋಕೆ ಬರ್ತಾಳೆ. ಹಾಂ, ಎಲ್ರಿಗೂ ತೋರ್ಸೋಕೆ ನಮ್ಮನೇಲಿ ಇವೆಲ್ಲ ಐತೆ ಅಂತ ಬರೋದು. ಆ ಮುಖದಾಗೆ ಲಕ್ಷಣನೇ ಇಲ್ಲ. ಹೆಂಗವಳೆ ನೋಡು, ಒಳ್ಳೆ ಕಾಗೆ ಇದ್ದಂಗೆ ಅವಳೆ. ಹಾಂ, ಅದು ಬ್ಯೂಟಿ ಪಾರ್ಲರ್ಗೆ ಬೇರೆ ಹೋಗ್ತಾಳಂತೆ. ಹಾಂ, ಆ ಮಕ ಯಾರು ನೋಡ್ತಾರೆ? ಛೇ, ಇವಳೊಬ್ಳು ಬಂದು ನಮ್ಮ ಟೈಮೆಲ್ಲ ವೇಸ್ಟ್ ಮಾಡಿಬಿಟ್ಲು. ಸರಿ ಬನ್ನಿ, ಒಂದು ಗಂಟೆ ಆಯಿತು, ಊಟ ಮಾಡಿಬಿಟ್ಟು ಆಮೇಲೆ ಮತ್ತೆ ನಾಟಿ ಮಾಡೋಣಂತೆ.